ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Jayanthi Malnad. ತುಂಬ ಚೆನ್ನಾಗಿರುವ ಒಂದು ಸ್ವೀಟ್ ಪಡ್ಡುವನ್ನು ಮಾಡಿ ನೋಡೋಣ ಇವತ್ತು. ನಾನು ಒಂದು ಬೌಲಿಗೆ ಎರಡರಿಂದ ಮೂರು ಸ್ಪೂನು ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಸೊ ಅದು ಹಾಗೆ ಒಂದು ಬೌಲು ಇಡ್ಲಿ ಹಿಟ್ಟನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ. ಹಾಗೆ ಸ್ವಲ್ಪ ಏಲಕ್ಕಿ ಲವಂಗವನ್ನು ಕೂಡ ಆ್ಯಡ್ ಮಾಡ್ತೀನಿ. ಹಾಗೆ ಒಂದು ಸ್ಪೂನು ಬೆಲ್ಲವನ್ನು ಕೂಡ ಇಲ್ಲಿ ಹಾಕ್ಕೊಳ್ತೀನಿ. ಹಾಗೆ ಟೇಸ್ಟಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೇನೆ. ಹಾಗೆ ಒಂದು ಬಾಳೆಹಣ್ಣನ್ನು ಕೂಡ ಇಲ್ಲಿ ಹಾಕ್ತಾಯಿದ್ದೇನೆ. ಇದನ್ನು ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಇನ್ನೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ. ನೋಡಿ, ಈ ಥರ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಐದು ನಿಮಿಷ ಹಾಗೆ ಇಟ್ಬಿಟ್ಟು ಆಮೇಲೆ ನೀವು ಪಡ್ಡು ಪಾತ್ರೆಗೆ ಬಿಟ್ಟರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಕಾಯಿ ಹಾಕಿ ಬೆಲ್ಲ ಹಾಕಿರೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಬಾಳೆಹಣ್ಣೆಲ್ಲ ಸಾಫ್ಟಾಗಿ ಬರುತ್ತೆ, ಟೇಸ್ಟ್ ಕೂಡ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಅನ್ನೋದಕ್ಕೋಸ್ಕರ ಮಾಡಿದ್ದೀನಿ. ಸೊ ನೋಡಿ, ಇವಾಗ ಒಂದು ಪಡ್ಡು ಪಾತ್ರೆಗೆ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಹಾಗೆ ನೀಟಾಗಿ ನೀವೆಲ್ಲ ಕಡೆಯಲ್ಲೂ ಕೂಡ ತುಪ್ಪವನ್ನು ಸವರಿಸ್ಕೊಳ್ಬೇಕಾಗಿ ಬರುತ್ತೆ. ಸೊ ಇದು ಚೆನ್ನಾಗಿ ಇರುತ್ತೆ, ತುಪ್ಪ ಹಾಕೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ. ನನ್ನ ಮಗನಿಗೆ ಇವಾಗ ಬೇಕು ಬೆಳಗ್ಗೆ ಬ್ರೇಕ್ಫಾಸ್ಟು ಇಲ್ಲ ಅಂದರೆ ಸ್ನ್ಯಾಕ್ಸ್ ಆಗಿ ಇದನ್ನೇ ಕೊಡಬೇಕು ನಾನು. ಅವನಿಗೆ ತುಂಬಾ ಇಷ್ಟ, ಇದು ಕೊಟ್ಟರೆ ಅವನೇನೂ ಹೇಳೋದಿಲ್ಲ. ನಾನು ಪಡ್ಡುನಲ್ಲಿ ತುಂಬ ರೀತಿಯಲ್ಲಿ ಮಾಡಿದ್ದೀನಿ, ಎಲ್ಲದೂ ಅವನಿಗೆ ಇಷ್ಟ ಆಗುತ್ತೆ. ವೆಜಿಟೇಬಲ್ ಹಾಕಿ ಕೂಡ ಮಾಡಿದ್ದೀನಿ. ಹೀಗೆ ನೀಟಾಗಿ ನೀವು ಬಿಟ್ಕೋಬೇಕಾಗುತ್ತೆ ಒಂದೊಂದಾಗೆ. ಸೊ ವೆಜಿಟೇಬಲ್ಲು ಹಾಕಿ ಕೂಡ ನಾನು ಈ ಹಿಂದೆ ಮಾಡಿ ವೀಡಿಯೋವನ್ನು ಶೇರ್ ಮಾಡಿದ್ದೆ. ಹಾಗೆ ಬಾಳೆಹಣ್ಣನ್ನು ಹಾಕಿ ಕೂಡ ನಾನು ಪಡ್ಡು ಮಾಡಿದ್ದೆ. ಬಟ್ ಬೆಲ್ಲ ಮತ್ತು ಕಾಯನ್ನು ಆ್ಯಡ್ ಮಾಡಿರಲಿಲ್ಲ. ಸೊ ಇದು ಕೂಡ ಒಂದೇ ಥರ ಮಾಡೋದ್ರಿಂದ ನೀವು ಡಿಫ್ರೆಂಟ್ ಡಿಫ್ರೆಂಟ್ ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೆ. ಸೊ ಹಾಗಾಗಿ ನಾನು ಪಡ್ಡುನಲ್ಲೇ ತುಂಬ ಥರದ ವೆರೈಟಿ ವೆರೈಟಿ ಆದಂಥ ಪಡ್ಡುಗಳನ್ನು ನಾನು ಮಾಡ್ತೇನೆ. ವೆಜಿಟೇಬಲ್ ಹಾಕಿ ಮಾಡ್ತೇನೆ, ಸ್ವೀಟ್ ಹಾಕಿ ಮಾಡ್ತೇನೆ, ಆಮೇಲೆ ಬನಾನಾ ಮಿಕ್ಸ್ ಮಾಡಿ ಹಾಕ್ತೇನೆ. ಸೊ ತುಂಬಾ ಟೇಸ್ಟಾಗಿರುತ್ತೆ ಮಕ್ಕಳಿಗೆ. ಸ್ವಲ್ಪ ಹುಳಿ ಹುಳಿ ಥರ ಇರುತ್ತೆ ಬಾಳೆಹಣ್ಣು ಹಾಕೋದ್ರಿಂದ, ಹಾಗೆ ಸ್ವೀಟ್ ಕೂಡ ಇರುತ್ತೆ. ಎಲ್ಲ ಮಿಕ್ಸ್ ಆಗಿರೋದ್ರಿಂದ ಅವರಿಗೆ ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ ತಿನ್ನಲಿಕ್ಕೆ. ಸೊ ಅದಕ್ಕೋಸ್ಕರ ನಾನು ನಾ ಪಡ್ಡಿನಲ್ಲೇ ವೆರೈಟಿ ವೆರೈಟಿಯಾಗಿ ಯಾವಾಗಲೂ ಮಾಡಿ ಕೊಡ್ತಾಯಿದ್ದೀನಿ. ಇದಕ್ಕೆ ಮತ್ತು ನಾನು ಹೊರಗಡೆಯಿಂದ ಏನೂ ತಂದು ಮಕ್ಕಳಿಗೆ ಕೊಡೋದಿಲ್ಲ. ಸೊ ಅವನು ಏನಾದರೂ ಸ್ವೀಟ್ ಬೇಕು ಅಂತ ಹೇಳಿದ್ರೆ ನಾನು ಇದನ್ನೇ ಸ್ನ್ಯಾಕ್ಸ್ ರೀತಿಯಲ್ಲಿ ಅವನಿಗೆ ಕೊಡ್ತೀನಿ. ಸೊ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಆ ಕಾಯಿ ತುರಿ ಹಾಕಿದ್ದೀನಿ, ಅದು ಸೆಂಟ್ರಲ್ ಸಿಕ್ಕಿದಾಗ ತುಂಬ ಟೇಸ್ಟ್ ಅಂತ ಅನಿಸುತ್ತೆ. ಸೊ ಇದು ತಿನ್ನಲಿಕ್ಕೆ ತುಂಬಾ ಟೇಸ್ಟಾಗಿರುತ್ತೆ. ನೀವು ಹಾಗೇನೂ ತಿನ್ಬೋದು, ಇಲ್ಲಾಂದರೆ ನೀವು ಇದನ್ನು ತುಪ್ಪದ ಜೊತೆ ಕೂಡ ತಿನ್ಬೋದು. ನನ್ನ ಮಗಂಗೆ ಯಾವಾಗಲೂ ಅಷ್ಟೇ ಇದ್ರ ಜೊತೆ ತುಪ್ಪ ಹಾಕಿ ಕಳಿಸಿದ್ರೆ ಏನೂ ಕಂಪ್ಲೇಂಟ್ಸ್ ಇಲ್ಲದೇ ತಿನ್ಕೊಂಡು ಬರ್ತಾನೆ. ಸೊ ಈಸಿಯಾಗಿಯೂ ಮಾಡ್ಬೋದು, ಹಾಗೆ ಮಕ್ಕಳಿಗೆ ಕೂಡ ಇದು ಇಷ್ಟ ಆಗುತ್ತೆ, ಫೇವ್ರೇಟ್ ಆಗುತ್ತೆ. ಸೊ ನಾ ಈ ಹಿಂದಿನ ವೀಡಿಯೋದಲ್ಲೂ ಕೂಡ ನಾನು ವೆಜಿಟೇಬಲ್ ಹಾಕಿನೂ ಪಡ್ಡು ಮಾಡಿದ್ದೀನಿ. ಇದನ್ನು ಕೂಡ ಇವತ್ತು ಸ್ವಲ್ಪ ಬೆಲ್ಲ ಮತ್ತು ಕಾಯನ್ನು ಆ್ಯಡ್ ಮಾಡಿ ಹಾಕಿರೋದ್ರಿಂದ ಇನ್ನೂ ಅಷ್ಟು ಡಿಫ್ರೆಂಟ್ ಆದ ಟೇಸ್ಟ್ ಬರುತ್ತೆ. ಸೊ ಅದಕ್ಕೋಸ್ಕರ ಹಾಗೆ ಮಾಡಿದ್ದೀನಿ. ನೋಡಿ, ಇನ್ನೊಂದು ಕಡೆ ಬೆಂದಿದೆ, ಒಂದು ಐದು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಇನ್ನೊಂದು ಕಡೆಯಲ್ಲಿ ನಾಲ್ಕರಿಂದ ಐದು ನಿಮಿಷ ಚಿಕ್ಕ ಉರಿಯಲ್ಲಿದ್ದರೆ ಸಾಕಾಗುತ್ತೆ. ಇದು ನೀಟಾಗಿ ಬೆಂದಿರುತ್ತೆ ನೋಡಿ. ಎರಡೂ ಕಡೆಯಲ್ಲೂ ನಾನಿವಾಗ ಬೇಯಿಸ್ಕೊಳ್ತೀನಿ. ಸೊ ಇವಾಗ ನೋಡಿ ಬೆಂದಿದೆ ಪಡ್ಡು, ಎಷ್ಟು ಚೆನ್ನಾಗಿದೆ ಅಂಥೇಳಿ.
ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೇನೆ. ನೀವು ಒಂದ್ಸರಿ ಟ್ರೈ ಮಾಡಿ ಮಾಡೋದನ್ನು ಖಂಡಿತ ಮರಿಬೇಡಿ. ಸೊ ಏನಾದರೂ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಸೊ ನೋಡಿ, ಇವಾಗ ಎಲ್ಲ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಸಾಫ್ಟಾಗಿ ಬರುತ್ತೆ. ನೀವಿದು ಸ್ವೀಟ್ ಹಾಕಿ ಮಾಡೋದ್ರಿಂದ ಎಷ್ಟೊಂದು ಸಾಫ್ಟಾಗಿ ಬರುತ್ತಾ ಅಂತ ಯೋಚನೆ ಮಾಡ್ಬೋದು, ಅಷ್ಟು ಸಾಫ್ಟಾಗಿರುತ್ತೆ. ಯಾಕಂದರೆ ನಾನು ಅದನ್ನು ಬಾಳೆಹಣ್ಣು ಮತ್ತು ಇಲ್ಲಿ ಇಡ್ಲಿ ಹಿಟ್ಟನ್ನು ಮಿಕ್ಸ್ ಮಾಡಿರೋದ್ರಿಂದ ಸಾಫ್ಟ್ನೆಸ್ ಆಗೇ ಇರುತ್ತೆ. ನಾನಿಲ್ಲಿ ಯಾವುದೇ ರೀತಿ ಸೋಡಾ ಏನನ್ನು ಯೂಸ್ ಮಾಡಿಲ್ಲ. ನಿಮಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you.